ನಮಸ್ತೆ ಎಲ್ರಿಗೂ. ಇವತ್ತೆಂತ ಗೊತ್ತುಂಟ, ಹೊಸ ಮಣ್ಣಿನ, ನಾವಿದಕ್ಕೆ ದಿಸಾಲೆ ಅಂತ ಹೇಳುದು, ಹೊಸ ಮಣ್ಣಿನ ಪಾತ್ರೆ ತಗೊಂಡಿದ್ದೇವೆ. ಇದು ಮಾರಿಕೊಂಡು ಬಂದದ್ದು ಇಲ್ಲೇ. ನಮಗೆ ಇದು ನಾಲ್ಕು ತಗೊಂಡಿದ್ದೇವೆ. ಒಂದು ನಾನು ಆಲ್ರೆಡಿ ಇದನ್ನು ಪಳಗಿಸಿ ಆಗಿದೆ. ಈಗ ಮೂರನ್ನು ಪಳಗಿಸಿ, ಹೇಗೆ ಪಳಗಿಸುದು ಅಂತ ತೋರಿಸ್ತೇನೆ. ಇದಕ್ಕೆ ರೇಟ್ ಹೇಳೋದಾದ್ರೆ ನಮಗೆ ಇದು ಅದು ಅವರ ಹತ್ರ ಇದ್ದದ್ದೇ ನಾಲ್ಕು. ನಾಲ್ಕನ್ನು ತಗೊಳ್ಳಿ ಅಂತ 1000ಕ್ಕೆ ಕೊಟ್ಟೋದ್ರು. ಆ್ಯಕ್ಚುಲಿ ಇದಕ್ಕೆ ರೇಟ್ ಒಂದಕ್ಕೆ 300, 350 ಅಂತ ಹೇಳ್ತಾರೆ. ನಮಗೆ ನಾಲ್ಕು ಸಿಕ್ಕಿದೆ. ನಾಲ್ಕರಲ್ಲಿ ಎರಡು ಸ್ವಲ್ಪ ಸಣ್ಣದು, ಎರಡು ಸ್ವಲ್ಪ ದೊಡ್ಡದು. ನಾನು ಇದನ್ನು ಪಳಗಿಸಿ ಇದರಲ್ಲಿ ಹೇಗೆ ಮೊದಲ ಸರಿ ಹೇಗೆ ಪದಾರ್ಥ ಮಾಡುದು ಅಂತ ಹೇಳ್ತೇನೆ. ಮೊದಲಿಗೆ ಉಂಟಲ್ಲ, ಇದನ್ನು ನಾವು ಪಳಗಿಸುವುದಕ್ಕಿಂತ ಮೊದಲು ಇದನ್ನು ಕಪ್ಪು ಮಾಡ್ಲಿಕ್ಕೆ ಉಂಟು. ಯಾಕೆಂದ್ರೆ ಈ ಕಲ್ಲ ಇರ್ತದಲ್ಲ, ಇದಷ್ಟೊಂದು ಚೆನ್ನಾಗಿ ಕಾಣುದಿಲ್ಲ ಅಂತ ನಮ್ಮದು ಮತ್ತೊಂದು ಸಂಪ್ರದಾಯ ಕೂಡ. ಇದೇ ರೀತಿ ಇಡ್ಲಿಕ್ಕಿಲ್ಲ. ಈ ರೀತಿ ಮಸಿಯಲ್ಲಾದ್ರೂ ನಾವು ಈ ರೀತಿ ಗೆರೆ ಹಾಕ್ತೇವೆ ಒಳಗೆ ಕೊಂಡೋಗ್ಬೇಕಾದ್ರೆ. ಆನಂತರ ಯೂಸ್ ಮಾಡುವ ಮೊದಲು ನಾವು ಇದನ್ನು ಫುಲ್ ಕಪ್ ಮಾಡ್ತೇವೆ. ಈಗ ನಾನು ನಿಮಗೆ ಕಪ್ ಮಾಡುದನ್ನು ತೋರಿಸ್ತೇನೆ. ಮಾಡ್ಲಿಕ್ಕೆ ಇಲ್ಲಿ ಒಲೆಯಲ್ಲಿ ಬೆಂಕಿ ಹಾಕಿದ್ದೇವೆ. ಅನಂತರ ಈ ಇದ್ರದ್ದು ಸೋಗೆದೆಲ್ಲ ಕಸ ಇದ್ರೆ ಸೋಗೆದು, ಮತ್ತೆ ಈ ತೆಂಗಿನ ಇದುಂಟಲ್ಲ ನಾರು, ಅದೆಲ್ಲ ಇದ್ರೆ ಉಂಟಲ್ಲ, ಅದನ್ನೆಲ್ಲ ಉರಿಸುದು. ಅನಂತರ ಅದರಲ್ಲಿ ಉಂಟಲ್ಲ, ನಮಗೆ ಬೆಂಕಿಗಿಂತ ಜಾಸ್ತಿ ಉಂಟಲ್ಲ ಹೊಗೆ ಬರಬೇಕು. ಹೊಗೆ ಬಂದ ಮೇಲೆ ಉಂಟಲ್ಲ, ಈ ರೀತಿ ಸುತ್ತ ಇದನ್ನು ಈ ರೀತಿ ತಿರುಗಿಸಿ ತಿರುಗಿಸಿ ಉಂಟಲ್ಲ, ಒಂದೊಂದೇ ಸೈಡ್ ಕಪ್ಪು ಮಾಡ್ತಾ ಹೋಗುದು. ನೋಡಿ, ಅಡಿವಾಗ ಇಷ್ಟು ಕಪ್ಪಾಯ್ತು. ಆ ನಂತರ ತಿರುಗಿಸಿ ಈ ರೀತಿ ಒಳಗೆ ಕೂಡ ಕಪ್ಪು ಮಾಡಬೇಕು. ಹೀಗೆಲ್ಲ ಮಾಡಿದ್ರೆ ಬಾಳಿಕೆ ಜಾಸ್ತಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಇದು ಮಣ್ಣಿನ ಪಾತ್ರೆಯನ್ನು ಬೇಯಿಸುವಂಥದ್ದಲ್ಲ, ಇದು ಸರಿಯಾಗಿ ಬೆಂದಿಲ್ಲದಿದ್ರೆ ನಾವು ಈ ರೀತಿ ಕಪ್ಪು ಮಾಡಲಿಕ್ಕೆ ಅಂತ ಇಡ್ತೇವಲ್ಲ ಬೆಂಕಿಯಲ್ಲಿ, ಆವಾಗ ಬೇಯ್ತದೆ, ಗಟ್ಟಿ ಬರ್ತದೆ ಪಾತ್ರೆ ಅಂತ. ಆದರೆ ಈಗ ನಮ್ಮ ಕೈಯಲ್ಲಿ ಎಷ್ಟು ಪಳಗಿಸಿದ್ರು ಗಟ್ಟಿ ಅಂತ ಇರುವುದಿಲ್ಲ. ಅದಕ್ಕೆ ನಾವು ನಾಲ್ಕು ಕೂಡ ತಗೊಂಡಿದ್ದೇವೆ, ಒಂದು ಒಡೆಯುವಾಗ ಒಂದು ಬೇಕಾಗ್ತದೆ ಅಂತ. ಮೀನ್ ಸಾರು, ಚಿಕನ್ ಸಾರೆಲ್ಲ ಉಂಟಲ್ಲ, ಇದ್ರಲ್ಲೇ ಮಣ್ಣಿನ ಪಾತ್ರೆಯಲ್ಲೇ ಮಾಡುದು ನಾವು. ಅದರದೊಂದು ಟೇಸ್ಟೇ ಬೇರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ. ತುಂಬ ಬಿಸಿ ಆಗ್ತದೆ ಈ ರೀತಿ ನಾವು ಇದನ್ನು ಕಪ್ಪು ಮಾಡುವಾಗ. ಬಟ್ಟೆಯ ಸಹಾಯದಿಂದ ತಿರುಗಿಸಿ ತಿರುಗಿಸಿಡ್ಬೇಕು, ಇಲ್ಲದಿದ್ರೆ ಕೈಯೆಲ್ಲ ಗುಳ್ಳೆ ಬರ್ತದೆ ತಾಗಿದ್ರೆ, ಅಷ್ಟು ಬಿಸಿ ಇರ್ತದೆ ಇದು. ಅಡಿ ಅಡಿ ಇಷ್ಟು ಕಪ್ಪಾಯ್ತು ಅಡಿಭಾಗ. ಒಂದಾಯ್ತು, ಇಷ್ಟು ಕಪ್ ಮಾಡಿದ್ದೇನೆ. ಇದಕ್ಕಿಂತ ಜಾಸ್ತಿ ಮಾಡ್ಬೋದು, ಸಾಕು ಅಂತ ಅಷ್ಟರಲ್ಲೇ ಮಾಡಿದ್ದೇನೆ. ಈಗ ಇನ್ನೊಂದು.
ಪಳಗಿಸಿ ಆದ ನಂತರ ಉಂಟಲ್ಲ, ಇದು ಅನ್ನದ ಗಂಜಿ ನೀರು, ಅನ್ನದ ಬಸಿತೇವಲ್ಲ ಆ ನೀರು, ತೆಲಿ ಅಂತ ಹೇಳ್ತೇವೆ ಅದು. ಅನ್ನದ ನೀರನ್ನು ಹಾಕಿ ಈ ಗಂಜಿ ನೀರನ್ನು ಸ್ವಲ್ಪ ನೀರು ಹಾಕಿ ತೆಳು ಮಾಡಬೇಕು, ಪಾತ್ರೆ ಫುಲ್ ಮಾಡಬೇಕು. ಇದನ್ನು ಕಪ್ಪು ಮಾಡಿದ ನಂತರ ತೊಳೆದ್ರು ಆಗ್ತದೆ, ತೊಳೆಯದಿದ್ರು ಆಗ್ತದೆ. ನಾನಿಲ್ಲಿ ತೊಳೆದಿಲ್ಲ, ಹಾಗೇನೆ ಡೈರೆಕ್ಟ್ ಅನ್ನದ ನೀರು ಹಾಕಿ ಇದನ್ನು ಕುದಿಲಿಕ್ಕೆ ಇಡುದು. ಹೀಗೇನುಂಟಲ್ಲ, ಒಂದೊಂದು ಕುದಿ ಬರಿಸಿದ್ರೆ ಒಂದು 3 ದಿನ ಅಥವಾ ಒಂದೇ ದಿನದಲ್ಲಿ ಒಂದು 3 ಸಲ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಆ ರೀತಿ ಕುದಿಸ್ಬೇಕು. ಒಂದು 3-4 ಸಲ ಆದ್ರೆ ಇದರಲ್ಲಿ ಒಳ್ಳೆ ಗಂಜಿ ನೀರು ಕುದಿಬೇಕು. ಈಗ ಇದನ್ನು ಕುದಿಲಿಕ್ಕೆ ಬಿಡುವ. ಇನ್ನು ನಾನೊಂದು 2 ದಿನ ಇದನ್ನು ಗಂಜಿ ನೀರನ್ನು ಕುದಿಸಿ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ತೊಳೆದು ಸ್ವಲ್ಪ ಒಣಗಿಸಿದ್ದೇನೆ, ಒಣಗಲಿ ಅಂತ. ಮತ್ತೆ ಇದು ನೋಡಿ, ಜಾಸ್ತಿ ಕಪ್ಪು ಆಗ್ಲಿಲ್ಲ. ಇದು ಒಳ್ಳೆ ಕಪ್ಪಾಗಿದೆ. ಒಳ್ಳೆ ಕಪ್ಪಾದ್ರೆ ಒಳ್ಳೇದು. ಇನ್ನು ಇದನ್ನು ಪದಾರ್ಥ ಮಾಡುವ ಮೊದಲು ಉಂಟಲ್ಲ, ಸ್ವಲ್ಪ ಎಣ್ಣೆಯನ್ನು ಸ್ವಲ್ಪ ಸವರ್ಬೇಕು ಇದಕ್ಕೆ. ಆವಾಗ ಸ್ವಲ್ಪ ಬಾಳಿಕೆ ಬರ್ತದೆ ಒಳ್ಳೆ. ಇಲ್ಲದಿದ್ರೆ ನಾವು ಒಲೆಯಲ್ಲೇ ಮಾಡುದಾದ್ರೆ ಎಣ್ಣೆ ಹಚ್ಚದಿದ್ರು ನಡೀತದೆ. ಗ್ಯಾಸಲ್ಲೆಲ್ಲ ಮಾಡುದಾದ್ರೆ ಈ ಹೊಸ ಮಣ್ಣಿನ ಪಾತ್ರೆ ಎಣ್ಣೆ ಹಚ್ಚಿಯೇ ಸ್ವಲ್ಪ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಗ್ಯಾಸಿನ ಬಿಸಿ ಉಂಟಲ್ಲ, ಒಲೆಯ ಬಿಸಿಗಿಂತ ಟೆಂಪ್ರೇಚರ್ ಜಾಸ್ತಿ ಇರ್ತದೆ. ಈ ಗ್ಯಾಸ್ ಫಾಸ್ಟ್ ಇಟ್ಟು ನಾವು ಇದರಲ್ಲಿ ಅಡಿಗೆ ಮಾಡಿದ್ರೆ ಬೇಗನೆ ಒಡೆದೋಗ್ತದೆ, ಸೀಳು ಬಿಡ್ತದೆ, ಮತ್ತೆ ಸ್ವಲ್ಪ ನೀರು ತರ ಸೋರ್ಲಿಕ್ಕೆ ಶುರು ಆಗ್ತದೆ, ಮತ್ತೆ ಫುಲ್ ಒಡೆದೇ ಹೋಗ್ತದೆ, ಹಾಗೆ ಬಿರುಕು ಬಿಡ್ತದೆ. ಅದಕ್ಕೆ ಈ ರೀತಿ ಎಣ್ಣೆ ಸವರಿದನ್ನು ಅಡಿಗೆ ಮಾಡಬೇಕು ಸ್ಟಾರ್ಟಿಂಗ್ ಫಸ್ಟಿಗೆ ಮಾಡುದಾದ್ರೆ. ಗ್ಯಾಸಲ್ಲಿ ಮಾಡುದಾದ್ರೆ, ಒಲೆಯಲ್ಲಾದ್ರೆ ಮಾಡದಿದ್ರು ನಡೀತದೆ. ಅಥವಾ ಈ ಗಂಜಿ ನೀರೆಲ್ಲ ನಾವು ಕುದಿಸ್ತೇವಲ್ಲ, ಆ ನಂತರ ತೊಳೆದು ಎಣ್ಣೆ ಹಚ್ಚಿ ಇಟ್ಟು ಬಿಡ್ಬೇಕು, ಮತ್ತೆ ಬೇಕಾದಾಗ ಅಡಿಗೆ ಮಾಡ್ಬೇಕು. ಇಷ್ಟೇ ಮಣ್ಣಿನ ಪಾತ್ರೆ, ಹೊಸ ಮಣ್ಣಿನ ಪಾತ್ರೆಯನ್ನು ಪಳಗಿಸುದು. ಕಪ್ಪು ಮಾಡುದು ಬಿಡುದು ಅದು ನಮ್ದು ಸಂಪ್ರದಾಯ, ಹಾಗೆ ನಾವು ಕಪ್ಪು ಮಾಡ್ತೇವೆ. ಮಣ್ಣಿನ ಪಾತ್ರೆಯನ್ನು ಹಾಗೆ ಒಳಗೆ ತರುವಾಗಿಲ್ಲ. ಹಾಗೆ ಇನ್ನು ಕಪ್ಪು ಮಾಡುದು ಬಿಡುದು ನಮ್ಮ ನಮ್ಮ ಇಷ್ಟ. ಆದ್ರೆ ಗಂಜಿ ನೀರು ಕುದಿಸ್ಲೇಬೇಕು. ಗಂಜಿ ನೀರು ಕುದಿಸಿದ್ರೇನೆ ಒಳ್ಳೇದು. ಮತ್ತೆ ಈ ರೀತಿ ಎಣ್ಣೆ ಸವರಬೇಕು. ಇಲ್ಲಿಗೆ ಮಣ್ಣಿನ ಪಾತ್ರೆ ಪಳಗಿಸಿ ಆಯ್ತು. ಇನ್ನು ಇದರಲ್ಲಿ ಪದಾರ್ಥ ಮಾಡುದು.
ಇವತ್ತು ಹೇಳಿದಂತ ಟಿಪ್ಸ್ ಇದು ಮಣ್ಣಿನ ಪಾತ್ರೆ ಮಾಡುವವರು ಮಾರಿಕೊಂಡು ಬಂದಿದ್ದಾರಲ್ಲ, ಅವರು ಹೇಳಿದಂತ ಟಿಪ್ಸ್. ಹೀಗೆ ಮಾಡಿದ್ರೆ ಬಾಳಿಕೆ ಜಾಸ್ತಿ.